ನಮಸ್ಕಾರ, Zoomin Tvಯ ಸಮಸ್ತ ವೀಕ್ಷಕರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ಆದಿ ಸುಬ್ರಹ್ಮಣ್ಯದಲ್ಲಿ ಹುತ್ತಕ್ಕೆ ಪೂಜೆ ಸಲ್ಲಿಸುವಂತಹ ಒಂದು ಭಕ್ತಿಯ ಪರಂಪರೆ ನಮಗೆಲ್ರಿಗೂ ಗೊತ್ತಿದೆ. ಹಾಗೆ ಇದೇ ರೀತಿಯಾಗಿ ಪುತ್ತೂರಿನಲ್ಲಿ ಕೂಡ ಹುತ್ತಕ್ಕೆ ಪೂಜೆ ಸಲ್ಲಿಸುವ ಒಂದು ವಿಶೇಷವಾದ ಆರಾಧನೆ ನಡೆಯುತ್ತೆ. ಇದುವೇ ನಳೀಲಿನಲ್ಲಿರುವಂತಹ ಸುಬ್ರಹ್ಮಣ್ಯ ದೇವಳ. ಈ ದೇವಳದ ವಿಶೇಷತೆ ಅಂದರೆ ಇಲ್ಲಿ ಹುತ್ತಕ್ಕೆ ಹಾಲನ್ನು ಎರೆದು ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಕೆಲವೊಂದು ಬಾರಿ ನಾಗದೇವರು ಸ್ವತಃ ಬಂದು ಇದನ್ನು ಸ್ವೀಕರಿಸ್ತಾರೆ ಅನ್ನೋ ನಂಬಿಕೆ ಕೂಡ ಇದೆ. ಅದಕ್ಕೆ ಉದಾಹರಣೆ ಎಂಬಂತೆ ಆವಾಗಾವಾಗ ಇಲ್ಲಿ ನಾಗದೇವರ ಪ್ರತ್ಯಕ್ಷ ಆಗೋದನ್ನು ಕೂಡ ನಾವು ಗಮನಿಸ್ಬೋದು. ಬನ್ನಿ, ಈ ಕ್ಷೇತ್ರದ ವಿಶೇಷತೆ ಏನು ಅನ್ನೋದನ್ನು ಇವತ್ತು ನಮ್ಮ ಭಕ್ತಿಯಾನದಲ್ಲಿ ನಾವು ವಿಶೇಷವಾಗಿ ನೋಡ್ಕೊಂಡು ಬರೋಣ. ಈ ಕ್ಷೇತ್ರದಲ್ಲಿ ನಾಗನಿಗೆ ವಿಶೇಷವಾಗಿ ನಾಗತಂಬಿಲ, ಆಶ್ಲೇಷ ಬಲಿ ಹೀಗೆ ಸಾಕಷ್ಟು ಪೂಜೆಗಳು ನಡೆಯುತ್ತೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಾಗನ ಆಶೀರ್ವಾದವನ್ನು ಹೊಂದ್ಕೊಂಡಿರುವಂತಹ ಈ ಸಮಸ್ತ ಜಾಗದಲ್ಲಿ ಏನಾದರೂ ಕೂಡ ನೀರು ಕಡಿಮೆ ಆಗೋದಿಲ್ಲ, ನೀರಿಗೆ ಬರ ಬರೋದಿಲ್ಲ. ಇದು ಶ್ರೀ ನಾಗದೇವರ ಆಶೀರ್ವಾದ ಅನ್ನೋದು ಸ್ಥಳೀಯರ ಅಭಿಪ್ರಾಯ ಆಗಿದೆ. ದೇವಳಕ್ಕೆ 1000 ವರ್ಷಕ್ಕೂ ಮಿಗಿಲಾದ ಇತಿಹಾಸ ಇದೆ ಅನ್ನುವಂತಹ ಒಂದು ಪ್ರಸಿದ್ಧತೆ ಕೂಡ ಇದೆ. ವಿಶೇಷವಾಗಿ ಏನಪ್ಪ ಅಂದರೆ, ಇಲ್ಲಿ ಒಂದಷ್ಟು ಹಿಂದಿನ ಕಾಲಘಟ್ಟದಲ್ಲಿ ಸುತ್ತಲೂ ಮರ ಗಿಡಗಳು ತುಂಬಿ ಹೋಗಿತ್ತಂತೆ. ಆ ಸಮಯದಲ್ಲಿ ಹುತ್ತದ ಒಂದು ಪ್ರತ್ಯಕ್ಷ ಆಗುತ್ತೆ. ಆ ಮೂಲಕ ನಾಗದೇವರು ಕೂಡ ಇಲ್ಲಿ ಬಂದು ನೆಲೆಯೂರ್ತಾರೆ ಅನ್ನುವಂತಹ ಇತಿಹಾಸವನ್ನು ಕೇಳುವಂಥದ್ದು. ವಿಶೇಷವಾಗಿ ಹುತ್ತ ರೂಪದಲ್ಲಿರುವಂತಹ ನಾಗದೇವರಿಗೆ ಇಲ್ಲಿ ಪ್ರತಿನಿತ್ಯ ವಿಶೇಷ ಪೂಜೆಗಳ ಮೂಲಕ ಆರಾಧನೆ ನಡೆಯುತ್ತೆ. ಕ್ಷೇತ್ರದಲ್ಲಿ ನಾಗದೇವರು ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾರೆ. ಅಂದರೆ ಮದುವೆ ವಿಚಾರ ಆಗಿರ್ಬೋದು, ಸಂತಾನ ವಿಚಾರ ಆಗಿರ್ಬೋದು, ಆರೋಗ್ಯ ಸಂಬಂಧಿ ವಿಚಾರಗಳಾಗಿರ್ಬೋದು, ನಾಗದೇವರ ಮುಂದೆ ಬಂದು ನಮ್ಮ ಕೋರಿಕೆಯನ್ನು ಇಟ್ಟರೆ ಖಂಡಿತವಾಗಿಯೂ ಅದು ಫಲಿಸುತ್ತೆ ಅನ್ನುವಂತಹ ನಂಬಿಕೆ ಮಾತ್ರವಲ್ಲ, ಈ ಮಹಿಮೆ ಈ ಜಾಗದಲ್ಲಿ ನಡೆದು ಬಂದಿರುವಂಥದ್ದು.
ನಮ್ಮ ಜೊತೆ ಕ್ಷೇತ್ರದ ಅನ್ವಂಶೀಯ ಆಡಳಿತ ಮುಕ್ತೇಸರರು ಹಾಗೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆಗಿರುವ ಸಂತೋಷ್ ಕುಮಾರ್ ರೈ ನಳೀಲು ಅವರು ಇರುವಂಥದ್ದು. ಬನ್ನಿ, ಅವ್ರ ಹತ್ರ ಮಾತನಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ?
ಜಾತ್ರೆಯ ಗೌಜಿ. ಹಾಗೆ ಜಾತ್ರೆಯ ಗೌಜಿಯಲ್ಲಿದ್ದೇವೆ ನಾವು.
ಪ್ರತಿ ವರ್ಷ ಜಾತ್ರೆ ಒಂದು ಸಮಯದಲ್ಲಿ, ಷಷ್ಠಿ ಒಂದು ಸಮಯದಲ್ಲಿ ನಡೆಯುವಂಥದ್ದು. ಈ ವರ್ಷದಿಂದ ಬಹಳ ವಿಶೇಷ, ಎರಡೂ ಕಾರ್ಯಕ್ರಮಗಳು ಒಟ್ಟಿಗೆ ಆಗ್ತಾ ಇದೆ. ಈ ಬಗ್ಗೆ ಏನು ಹೇಳ್ತೀರಾ?
ಅಂದರೆ ನಾವು ಇದು ಸುಬ್ರಹ್ಮಣ್ಯ ಕ್ಷೇತ್ರ ಆಗಿ ನಾವು ಷಷ್ಠಿ ಮಹೋತ್ಸವ ಅಂತೇಳಿ ಇಲ್ಲಿ ನಾವು ಪ್ರಥಮವಾಗಿ ಆಚರಿಸ್ತಾ ಇದ್ದದ್ದು, ಜಾತ್ರೆ ಅಂತ ಇರಲಿಲ್ಲ. ಸಾಧಾರಣ 2004, 2004ರಲ್ಲಿ ನಾವು ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಆದ ಮೇಲೆ ಷಷ್ಠಿ ಜಾತ್ರೋತ್ಸವ, ಷಷ್ಠಿ ಉತ್ಸವ ಮತ್ತು ಜಾತ್ರೋತ್ಸವ ಅಂತೇಳಿ ಬೇರೆ ಬೇರೆ ಮಾಡ್ತಾ ಇದ್ದೆವು. ಫೆಬ್ರವರಿ ತಿಂಗಳಿನಲ್ಲಿ ನಾವು ಅಂದರೆ ಕುಂಭ ಮಾಸ 10, ಅಂದರೆ ಫೆಬ್ರವರಿ 23, 24ಕ್ಕೆ ಜಾತ್ರೋತ್ಸವ ಮಾಡ್ತಾಯಿದ್ದೆವು. ಈ ಸಲ ನಾವು ಷಷ್ಠಿಗೆ ಅಂತೇಳಿ ಷಷ್ಠಿ ದಿವಸದ ಹೊತ್ತು, ಚಂಪಾ ಷಷ್ಠಿ ಹೊತ್ತು ಅನ್ನ ಸಂತರ್ಪಣೆ ಹಾಗೂ ಈ ಸಾಮೂಹಿಕವಾಗಿ ಆಶ್ಲೇಷ ಪೂಜೆ ಅದೆಲ್ಲ ಮಾಡ್ತಾಯಿದ್ದೆವು. ಈ ಸಲ ಅಂದರೆ ನಾವು ಷಷ್ಠಿ ಮತ್ತು ಜಾತ್ರೆಯನ್ನು ಒಟ್ಟಿಗೆ ಮಾಡುವ ಅಂತೇಳಿ ಒಂದು ನಿರ್ಧಾರ ತಗೊಂಡು ಈ ಸಲ ನಾವು ಪಂಚಮಿ ಅವತ್ತು, ಚಂಪಾಷಷ್ಠಿಯ ಮೊದಲನೇ ದಿವಸ ಜಾತ್ರೋತ್ಸವ, ಅಂದರೆ ಜಾತ್ರೆ, ದೇವರ ಉತ್ಸವ, ಕಟ್ಟೆ ಪೂಜೆ, ಹಾಗೆ ಬೆಳಿಗ್ಗೆ ನಮಗೆ ಇಲ್ಲಿ ಕಲಶಾಭಿಷೇಕ, ಹಾಗೆ ಸಾಮೂಹಿಕವಾಗಿ ಆಶ್ಲೇಷ ಬಲಿ ಪೂಜೆ ಅದೆಲ್ಲ ನಾವು ಪಂಚಮಿ ದಿವಸ ಮಾಡ್ತೇವೆ. ಹಾಗೆಯೇ ಆವತ್ತು ನಮಗೆ ನಾಟಕ, ಯಕ್ಷಗಾನ ಅದೆಲ್ಲ ನಾವು ಆವತ್ತೇ ಇಟ್ಟುಕೊಂಡಿದ್ದೇವೆ. ಮರುದಿವಸ ಚಂಪಾಷಷ್ಠಿ ಅವತ್ತು ನಾವು ದೇವರ ಉತ್ಸವ ಬಲಿ, ಹಾಗೆ ದರ್ಶನ ಬಲಿ, ಬಟ್ಟಲು ಕಾಣಿಕೆ ಹಾಕಿ ಚಂಪಾಷಷ್ಠಿಯ ಈ ಷಷ್ಠಿ ಒಂದು ಅನ್ನ ಸಂತರ್ಪಣೆ ವಿಶೇಷವಾಗಿ ಈ ಸಲ ಆಗಲಿಕ್ಕುಂಟು. ಅದೇ ಅದಾದ ಮೇಲೆ ನಾವು ದೈವಗಳಿಗೆ ನೇಮೋತ್ಸವ ಕೂಡ ಮಾಡಿ ಈ ಸಲ ನಾವು ಎರಡು ಜಾತ್ರೆಯನ್ನು ಒಂದೇ ಸಲ ಮಾಡಿ, ಜಾತ್ರೆ ಮತ್ತು ಷಷ್ಠಿಯನ್ನು ಮಾಡಿ 2 ದಿವಸದ ಜಾತ್ರೋತ್ಸವ ಆಗಬೇಕಂತ ನಮಗೆ ಎಲ್ಲರಿಗೂ ಒಂದು ಭಾರಿ ಆಸೆ ಇತ್ತು. ಅದು ಕೂಡ ಈ ಸಲ ನೆರವೇರ್ತದೆ ಅಂತೇಳಿ ಈ ಬಾರಿ ಸಂತೋಷದಿಂದ ಇದ್ದೇವೆ.
ನಾವು ಕೇಳ್ಪಟ್ಟಿದ್ದೇವೆ ಸಾಕಷ್ಟು ಬಾರಿ, ಇಲ್ಲಿಗೆ ಭಕ್ತರು ಅವರ ಕೋರಿಕೆ ಜೊತೆಗೆ ಬಂದರೆ ಅದು ಸಂಪನ್ನ ಆಗ್ತದೆ, ವಿಶೇಷವಾಗಿ ಸಂತಾನದ ವಿಷಯದಲ್ಲಿ. ಈ ಬಗ್ಗೆ.
ಹೌದು, ಇಲ್ಲಿ ಅಂದರೆ ತುಂಬ ಜನ ಬಂದಿದ್ದಾರೆ. ನಮ್ಮ ಸಂಬಂಧದವರು, ರಿಲೇಟಿವ್ಸ್ ಅಂದರೆ ಎಲ್ಲರೂ ಬಂದಿದ್ದಾರೆ. ಬಂದು ಅವರವರ ಸಂತಾನ ಅಭಿವೃದ್ಧಿಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ. ಹಾಗೆಯೇ ನೀರಿಗೆ ಪ್ರಾರ್ಥನೆ ಮಾಡಿದ್ದಾರೆ, ಬೋರು ತೆಗೆಯುವಾಗೆಲ್ಲ. ಹಾಗೆಯೇ ಕೆಲವರಿಗೆ ಕೆಲವು ಹುಷಾರಿಲ್ಲದಿರುವಾಗ ಹಾಗೆ ಮಾಡಿದ್ದುಂಟು. ಮತ್ತು ಜಾಬಿಗೆ ಹೋಗುವವರು ಬಂದು ಪ್ರಾರ್ಥನೆ ಮಾಡಿದ್ದುಂಟು. ಎಲ್ಲ ಒಂದು ದೇವರ ಒಂದು ಅನುಗ್ರಹದಿಂದ ಎಲ್ಲರಿಗೂ ಒಂದು ಸಂತೃಪ್ತಿಯಾಗಿದೆ. ಅಂದರೆ ಅಷ್ಟು ಒಂದು ದೇವರ ಅನುಗ್ರಹ ಸಿಕ್ಕಿದೆ ಎಲ್ಲರಿಗೂ. ಹಾಗೆ ಎಲ್ಲರೂ ಇಲ್ಲಿ ಈಗ ಯಾರು ಹಿಂದಿನಿಂದ ಬರ್ತಾಯಿದ್ರು ಅವರಿಗೆ ತುಂಬ ಸಂತೋಷದಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ತುಂಬ ಪೂಜೆಗಳು ಕೂಡ ಆಗ್ತವೆ. ಅಂದರೆ ತುಂಬ ಕಡೆ ಹೋಗಿ ಕೆಲವರಿಗೆ ಯಾವುದೇ ಒಂದು ಅದರ ಪೂಜೆ ಮಾಡಿದ ಒಂದು ಫಲ ಸಿಗದೇ ಇರುವಾಗ ಇಲ್ಲಿ ಬಂದು ಅದೇ ಪೂಜೆಯನ್ನು ನೆರವೇರಿಸಿ ಫಲ ಸಿಕ್ಕಿಸಿಕೊಂಡಿದ್ದಾರೆ, ಗಿಟ್ಟಿಸಿಕೊಂಡಿದ್ದಾರೆ. ಹಾಗೆ ಈಗ ಪ್ರತಿ ತಿಂಗಳಿನಲ್ಲಿ ಕೂಡ ತುಂಬ ಆಶ್ಲೇಷ ಪೂಜೆ ಆಗ್ತದೆ, ಸರ್ಪ ಸಂಸ್ಕಾರ ಆಗ್ತದೆ, ಹಾಗೆ ಬೇರೆ ಬೇರೆ ಪೂಜೆಗಳು ಇಲ್ಲಿ ನಡೀತಾ ಉಂಟು. ಇಲ್ಲಿ ನಮ್ಮ ಅರ್ಚಕರು ಕೂಡ ಅದಕ್ಕೆ ತುಂಬ ಸಹಕಾರ ಕೊಡ್ತಾರೆ. ಹಾಗೆ ಎಲ್ಲ ಬಂದು ಇಲ್ಲಿ ಭಾರಿ ಚಂದವಾಗಿ ಆಗ್ತದೆ. ಅಂದರೆ ಇಲ್ಲಿ ತುಂಬ ಜನರ ಇದು ರಶ್, ಹಾಗೆ ಜನರು ಇದು ಅದೇನು ಇರುವುದಿಲ್ಲ ಇಲ್ಲಿ, ಅದ ಸಾಮಾನ್ಯವಾಗಿ ಇರ್ತದೆ. ಸಾಮಾನ್ಯ ದಿನಗಳಲ್ಲಿ ತುಂಬ ಅಂಥ ಪೂಜೆಗಳು ನಡೀತಾ ಉಂಟು ಈಗ ಇಲ್ಲಿ.
ಈ ವರ್ಷದ ವಿಶೇಷತೆ ಅಂದರೆ ಇಷ್ಟು ವರ್ಷ ಕ್ಷೇತ್ರದಲ್ಲಿ ಚಂಪಾಷಷ್ಠಿ ಜಾತ್ರಾ ಮಹೋತ್ಸವ ಪ್ರತ್ಯೇಕ ದಿನ ನಡೀತಾ ಇತ್ತು. ಆದರೆ ಈ ಬಾರಿ ಕ್ಷೇತ್ರ ವಿಶೇಷತೆಗೆ ಸಾಕ್ಷಿಯಾಗ್ತಾ ಇದೆ. 25, 26 ಅಂದರೆ ಇದೇ ನವೆಂಬರ್ 25, 26ಕ್ಕೆ ಕ್ಷೇತ್ರದಲ್ಲಿ ಚಂಪಾಷಷ್ಠಿ ಮತ್ತು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಭಕ್ತಿಯ ಪ್ರಾಧಾನ್ಯತೆಯನ್ನು ಪಡ್ಕೊಂಡು ನಡೀತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಕಾರ್ತಿಕ ಪೂಜೆ ಕೂಡ ನಡೆದು ಬರುವಂಥದ್ದು. ಎಲ್ಲ ಸಂಭ್ರಮಕ್ಕೆ ಸದ್ಯ ದೇಗುಲ ಸಾಕ್ಷಿಯಾಗ್ತಾ ಇದೆ. ಎಲ್ಲರೂ ಕೂಡ ಈ ಕಾರಣಿಕವನ್ನು ಮೆರೆದಿರುವಂತಹ ಕ್ಷೇತ್ರಕ್ಕೆ ಬಂದು ವಿಶೇಷವಾದ ದೇವಳದ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನುವಂತಹ ಒಂದು ಮನವಿ ಹಾಗೂ ಆಮಂತ್ರಣವನ್ನು ಎಲ್ರಿಗೂ ನೀಡ್ತಾ ನಮ್ಮ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇವೆ. ಮತ್ತೊಂದು ವಿಶೇಷವಾದ ಕಾರ್ಯಕ್ರಮದ ಮೂಲಕ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin TV. ನಮಸ್ಕಾರ.